ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ವಿಜಯ್ ಶಿವ. ಹೋದ ವಿಡಿಯೋದಲ್ಲಿ ಹೇಮಗಿರಿ ಬೆಟ್ಟದ್ದು ವೀಡಿಯೋ, ಜಾತ್ರೆದು ವೀಡಿಯೋ ಮಾಡಿದ್ದೆ. ಹಳ್ಳಿಕಾರ ಹಸುಗಳು ಮತ್ತು ಬೀಜದೋರಿಗಳೆಲ್ಲನೂ ವೀಡಿಯೋ ಮಾಡಿದ್ದೆ. ಆ ವಿಡಿಯೋ ಮಾಡ್ಬೇಕಾದ್ರೆ ಅಲ್ಲಿ ಇನ್ನೊಂದು ವಿಶೇಷ ನೋಡಿದೆ. ಮಲ್ನಾಡ್ ಗಿಡ್ಡ ಹಸುಗಳು ಕೇಳಿರ್ತೀರಿ. ಮಲ್ನಾಡ್ ಗಿಡ್ಡ ಹಸುಗಳಲ್ಲಿ ಬರೀ ಹಾಲು ಕೊಡೋ ಹಸುಗಳು, ಮಲ್ನಾಡ್ ಗಿಡ್ಡ ಅಂತ ಮನೆ ಚಿಕ್ಕ ಕರು, ಮೇವು ಕನ್ವೆನ್ಷನ್ ಕಡಿಮೆ ಇರುತ್ತೆ, ಮೇವು ಚೆನ್ನಾಗಿ ಸ್ವಲ್ಪ ತಿನ್ನುತ್ತೆ ಸಾಕು ಅಂತ ಹಸುಗಳನ್ನ ನೋಡಿರ್ತೀರ. ಆದರೆ ಇಲ್ಲಿ ಮಲ್ನಾಡ್ ಗಿಡ್ಡ ಹೋರಿಗಳಲ್ಲಿ ಉಳುಮೆ ಮಾಡೋದೆಲ್ಲೂ ನೋಡಿರಲ್ಲ ನೀವು. ರೇರ್, ನೋಡಿರೋದು ಕಡಿಮೆ, ನೋಡೇ ಇರಲ್ಲ ಅಂತ ಹೇಳ್ಬೋದು, ನೋಡಿರೋದು ಕಡಿಮೆ. ಆದರೆ ಇಲ್ಲೊಬ್ಬರು ಮಲ್ನಾಡ್ ಗಿಡ್ಡ ಉಳುಮೆ ಮಾಡಿ ಮತ್ತು ಅದಕ್ಕಿಂತ ಒಂದು ವಿಶೇಷವಾದ ಗಾಡಿ ಮಾಡಿಕೊಂಡು ಒಂದು ಟನ್ನು ಕೆಪಾಸಿಟಿ ಹಾಕಿ ಎಳೆದಿದ್ದಾರಂತೆ. ಆ ವಿಡಿಯೋನ ಮುಂದೆ ನೋಡಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ಇನ್ನೊಂದು ಹೇಳಬೇಕು ಅಂದರೆ, ಈ ಮಲ್ನಾಡ್ ಗಿಡ್ಡ ಅಳಿವಿನ ಅಂಚಿನಲ್ಲಿರೋ ಹಸುಗಳಿವು. ಏಕೆಂದರೆ ದೇಶಿ ಹಸುಗಳು ಅಂತ ಹೇಳ್ಬೋದು, ಅಳಿವಿನ ಅಂಚಿನಲ್ಲಿ ಇದ್ದಾವೆ. ಗಿಡ್ಡ ಹಸುಗಳಲ್ಲಿ ಉಳುಮೆ ಮಾಡಿ ಮತ್ತು ಎತ್ತಿನ ಗಾಡಿ ಎಲ್ಲನೂ ಇದು ಮಾಡಿ ಎಳೆದಿರೋದು. ಅವರೊಂದು ಇನ್ಸ್ಪಿರೇಷನ್ ಆಗಿ ತಗೊಂಡು ಮಾಡಿದ್ದಾರೆ. ಈಗ ಅಳಿವಿನ ಅಂಚಿನಲ್ಲಿರೋ ಮಲ್ನಾಡ್ ಗಿಡ್ಡಗಳಲ್ಲಿ ಏನೂ ಪ್ರಯೋಜನ ಇಲ್ಲ ಅಂತ ಬಿಟ್ಟಿರೋ ಹಸುಗಳಲ್ಲಿ ಪ್ರಯೋಜನ ಇದೆ ಅಂತ ಹೇಳಿ ತೋರಿಸಿದ್ದಾರೆ. ಈ ಬರೀ ಹಸುಗಳು ಅಲ್ಲಿ ಮಲ್ನಾಡ್ ಗಿಡ್ಡ ಹಾಲಿಗೆ ಅಂತಲೇ ಇದಾಗಿರೋದಲ್ಲ, ಅದ್ರ ಓರಿಗಳಲ್ಲಿ ಉಳುಮೆನೂ ಮಾಡ್ಬೋದು ಅಂತ ಹೇಳಿ ತೋರಿಸಿ ಪಾಠ ಮಾಡಿ ಉಳುಮೆ ಮಾಡಿರೋದೆಲ್ಲನೂ ನೋಡಿದರೆ ಮುಂದೆ ವಿಡಿಯೋದಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದು ಅಷ್ಟು ದನಗಳ ಮಧ್ಯೆ ಇವೊಂಥರ ಏನೋ ಡಿಫ್ರೆಂಟ್ ಆಗಿದ್ದಾವೆ. ಬನ್ನಿ ವಿಡಿಯೋ ಮಾಡ್ತಾ ಇದ್ದೀನಿ ನೋಡೋಣ. ಅಲಂಕಾರ ಮಾಡ್ತಿದ್ದಾರೆ. ಯಾರವಣ ಇವು? ಯಾರವು? ನಿಮ್ಮ ಹೆಸರು ಅಣ್ಣ?
ಅಣ್ಣ ಮದನ್ ಅಂತ.
ಯಾವ ಊರಣ್ಣ ನಿಮ್ಮದು?
ಇದು ಹರಿರಾಯನಹಳ್ಳಿ ಅಣ್ಣ.
ಎಲ್ಲಿ ಬರುತ್ತೆ?
ಇದು ಶ್ರವಣಬೆಳಗೊಳ ರೋಡ್ ಐತಲ್ಲ, ಚಿಕ್ಕೋಸಳ್ಳಿ ಹತ್ರ, ಅಲ್ಲಿ ಅಣ್ಣ.
ಹಾಂ ಹಾಂ. ಇವು ಅಣ್ಣ ಎಲ್ಲ ಇಷ್ಟು ದನಗಳ ಮಧ್ಯೆ ನಿಮ್ಮ ದನಗಳು ಒಂಥರ ಡಿಫ್ರೆಂಟಾಗಿ ಕಾಣ್ತಿದ್ದೆ ಕುಳ್ಕೊಂಡು, ಏನು ಇದು ವಿಶೇಷತೆ ಏನು?
ವಿಶೇಷತೆ ಅಂದರೆ ಅಣ್ಣ, ಇದು ಮಲ್ನಾಡ್ ಗಿಡ್ಡ.
ಹಾಂ
ಇದು ಆಲ್ಮೋಸ್ಟ್ ಯಾರು ರೇರಾಗಿ ಸಾಕೋದು, ಸೋಕಿಗೋಸ್ಕರನೇ ಸಾಕ್ತಾ ಇರೋದು ಅಣ್ಣ.
ಹಾಂ. ನೀವು ಮೊದಲೇ ಚಿಕ್ಕದ್ರಿಂದಲೂ ನೀವು ಸಾಕಿ ಇಲ್ಲ ತಂದಿರೋದೇ ಇವು ನೀವು
ಚಿಕ್ಕದ್ರಿಂದನೇ ಇಲ್ಲ, ಚಿಕ್ಕದ್ರಿಂದನೇ ತಂದಿರೋದು, ಜೊತೆ ಹಾಕಿರೋದು ನಾವೇನೆ, ಸಿಂಗಲ್ ತಂದು ಜೊತೆ ಹಾಕಿರೋದು.
ಜೊತೆ ಹಾಕಿರೋದು. ಉಳುಮೆ ಮಾಡ್ತೀರಾ ಇದರಲ್ಲಿ?
ಹಾಂ, ಉಳುಮೆ ಎಲ್ಲ ಹೋಗೋದು ಅವರೇ ಅಣ್ಣ, ಎಲ್ಲನೂ ಮಾಡೋದು.
ಉಳುಮೆ ಮಾಡ್ತೀರಾ?
ಕೇಶು ಅಂತ.
ಇದೇ ಗಾಡಿ ನಾನು ಹಿಂದೆ ನಿಂತಿರೋದು.
ಇದೇ ಗಾಡಿ ಉಳ್ಸಿರೋದು,
ಅಂದ್ರೆ ಇದಕ್ಕೆ ಫುಡ್ ಎಲ್ಲ ಯಾವ ಥರ ಮೇಂಟೈನ್ ಮಾಡ್ತೀರಿ ನೀವು?
ಉಳ್ಸಿರೋದು, ಗಾಡಿ ಹೊಡಿಯೋದು ಎಲ್ಲ ಪ್ರತಿಯೊಂದು ಮಾಡಿರೋದು ಅವರೇ ಅಣ್ಣ.
ಅಲ್ಲ ಇವಾಗ ಇದರಲ್ಲೂ ಮಾಡ್ತಾರ
ಅದರಲ್ಲೇ ಮಾಡಬೇಕು ಅಂತಲೇ ಇನ್ಸ್ಪಿರೇಷನ್ಗೆ ಅಂತಲೇ ಮಾಡ್ತಾ ಇರೋದು ಅಣ್ಣ. ಇದರಲ್ಲೂ ಮಾಡ್ಬೋದು ಅಂತ.
ಎಲ್ಲ ನಿಮ್ದೆಲ್ಲ ನೀವೆಲ್ಲ ಒಂದು ಎಷ್ಟು ಎಲ್ಲ ಒಂದೇ.
ಹ್ಞೂ, ಎಲ್ಲ ಒಂದೇ ಅಣ್ಣ, ಅವರೇನೆ ಮೇನು.
ಹ್ಞೂ. ಎಷ್ಟು ಜೊತೆ ಕಟ್ಟಿದ್ದೀರಾ ನೀವು ಜಾತ್ರೆಯಲ್ಲಿ ಈಗ?
ನಾವು ಈಗ 3 ಜೊತೆ ಕಟ್ಟಿದ್ದೋ, ಒಂದು ಜೊತೆ ಮಾರಿದ್ದೀವಿ. ಇನ್ನು ಆ ಕಡೆ ಒಂದು ಜೊತೆ ಐತೆ, ಇದೊಂದು ಜೊತೆ ಐತೆ.
ಇವನ್ನೇನು ಸೇಲ್ ಇಲ್ಲ ಅಲ್ಲ ಇವು?
ಇದು ಸೇಲ್ ಇಲ್ಲ ಅಣ್ಣ, ಶೋಕಿಗೋಸ್ಕರನೇ ನಾವು ಮಾಡ್ತಾ ಇರೋದು.
ಅವು ಬೆಲೆ ಸೇಲ್ ಇದಾವೆ.
ಹಾಂ, ಅದು ಸೇಲ್ಗೆ ಐತೆ.
ಬೆಲೆ ಏನು ಹೇಳ್ತೀರ ಅವು?
ಯಾವುದಣ್ಣ? ಅದು 85,000 ಹೇಳ್ತಾ ಇದೀವಿ ಅಣ್ಣ.
85,000.
ಅಂದರೆ ಅಣ್ಣ, ಈಗ ಇದರಿಂದ ಏನು ಉಪಯೋಗ ಇಲ್ಲ ಅಂತ ಎಲ್ಲರೂ ಹೇಳ್ತಾರೆ.
ಹಾಂ,
ಅದರಿಂದ ಇದರಿಂದ ಉಪಯೋಗ ಮಾಡ್ಬೋದು, ಇದರಿಂದನೂ ಉಳುಮೆ ಮಾಡ್ಬೋದು, ಇದರಿಂದನೂ ಗಾಡಿ ಕಟ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲನೂ ಮಾಡಿರೋದು ಅಣ್ಣ.
ಈಗ ಆಲ್ಮೋಸ್ಟ್ ಅಲ್ಲಿ ಜನ ಕಟ್ತಾ ಇರೋದಂದ್ರೆ ಇದು ಹಾಲು ಜಾಸ್ತಿ ಕೊಡೋ ಹಸುಗಳನ್ನ ಕಟ್ತಿದ್ದಾರೆ. ಆಮೇಲೆ ಕೊಳ್ಳಿದ್ ನೋಡಿದ್ರೆ ಒಂಥರ ಕೊಳ್ಳೇದು, ಇದಕ್ಕೆ ಏನು ಪ್ರಯೋಜನ ಇದೆ?
ಅಂದರೆ ಅಣ್ಣ, ಹಾಲು ಕೂಡ ಹಸ್ಕೊಳ್ಳೋ ಎಲ್ಲರೂ ಸಾಕ್ಬೋದು ಅಣ್ಣ. ಆದರೆ ಈ ಹಸ್ಗಳನ್ನ ಹಿಡ್ಕೊಬಂದು ಇದರಲ್ಲೂ ಉಳುಮೆ ಮಾಡೋದು ಅಂತ ಮಾಡಿಸ್ತಾರಲ್ಲ, ಅದು ಇಂಪಾರ್ಟೆಂಟು ಅಣ್ಣ.
ಅಂದರೆ ಕೆಲವೊಂದು ವೀಡಿಯೋಗಳಲ್ಲಿ ನಾವು ನೋಡಿದ್ದೀವಿ ಮಲ್ನಾಡ್ ಗಿಡ್ಡ ಅಳಿವಿನಂಚಿನಲ್ಲಿದೆ, ಅದನ್ನು ನಾವು ಇದು ಡೆವಲಪ್ಮೆಂಟ್ ಮಾಡಬೇಕು ಅಂತ ಅದನ್ನೇನಾರು ಇನ್ಸ್ಪಿರೇಷನ್ ಆಗಿ ತಗೊಂಡು.
ಹಾಂ, ಅದೇ ಇಂಪ್ರೆಷನಿಂದಲೇ ನಾವು ಮಾಡ್ತಿರೋದು ಅಣ್ಣ.
ಅವ್ರು ಉಳುಮೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ ನೋಡಿ, ಇದೇ ಗಾಡೀಲಿ ನೋಡಿ ಅವರೇ ನೀವೇ ಮಾಡಿಸ್ಕೊಂಡಿರೋದ ಇದು ನೋಡಿ. ಅದು ಮಾಮೂಲಿ ಗಾಡಿಗಿಂತ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಟೈರ್ ನೋಡಿ, ಇದು ನೋಡಿ, ಇವಕ್ಕೋಸ್ಕರನೇ ಮಾಡ್ಕೊಂಡಿರೋದು ಇದು. ಅಣ್ಣ ಎಷ್ಟು ವೆಯ್ಟ್ ಹಾಕಿ ಎಳ್ದಿದ್ದಾರೆ ಅದಕ್ಕೆ? 1 ಟನ್ನು ನೋಡಿ, 1 ಟನ್ ಹಾಕಿ ಹಾಸ್ಕೊಳ್ಳಲ್ಲಿ ಎಳ್ದಿದ್ದಾರಂತೆ. ಓರಿ ಚೆನ್ನಾಗಿ
ಅಂದರೆ ಇವರು ಸಾಕಿಲ್ಲ ಅಂತ ಒಂದು ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು. ಇದು ಮಲ್ನಾಡ್ ಗಿಡ್ಡ ಅಳಿವಿನಂಚಿನಲ್ಲಿ ಇದ್ದಾವೆ ಅಂತ ತುಂಬ ವೀಡಿಯೋಗಳಲ್ಲಿ ನಾವು ನೋಡಿದ್ದು. ಅದನ್ನು ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡು ಇವರು ಈ ಥರ ಉಳುಮೆ ಮಾಡ್ಬೋದು, ಇದರಲ್ಲೂ ಗಾಡಿ ಹೊಡಿಬೋದು ಅಂತ ಒಂದು ಜನಕ್ಕೆ ತೋರಿಸ್ತಿದ್ದಾರೆ. ಇದು ಒಂದು ಮಾದರಿಯ ರೈತರ ಒಂದು ಒಳ್ಳೆಯ ಗುಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿದ್ರಲ್ಲ ನೀವು. ಈಗ ಮಾಮೂಲಿ ಹಸುಗಳು ಇದು ಮಾಡ್ಕೊಂಡು ಸಿಂಧಿ ಹಸುಗಳು ಮತ್ತು ಹಳ್ಳಿಕಾರ್ ಹಸುಗಳು ಸಾಕಿದ್ದಾರೆ. ಇದು ಹಳ್ಳಿಕಾರ್ ಹಸುಗಳು ಅಳಿವಿನ ಅಂಚಿನಲ್ಲಿ ಇದೆ, ಓಕೆ ಒಪ್ಕೋತೀನಿ. ಬಟ್ ಈಗ ಮಲ್ನಾಡ್ ಗಿಡ್ಡ ಈಗ ಯಾರೂ ಸಾಕಲ್ಲ, ಈಗ ಏನು 2 ಲೀಟ್ರ್ ಹಾಲು ಕೊಡ್ತವೆ. ಅದರಿಂದ ಏನು ಹಸುಗಳು ಮಾಮೂಲಿ ಹಸುಗಳು ಸಾಕೋದ್ರಲ್ಲಿ ಓಕೆ, ಓರಿ ಸಾಕೋದ್ರಿಂದ ತಂದ್ಬಿಟ್ಟು ಬಿಟ್ಬಿಡ್ತಾರೆ. ಈ ಓರಿಗಳಲ್ಲಿ ಮಲ್ನಾಡ್ ಗಿಡದಲ್ಲಿ ಏನು ಯೂಸ್ ಇಲ್ಲ, ಅದೇನಕ್ಕೆ ಯೂಸ್ ಬರುತ್ತೆ, ಗೇಮೇ ಮಾಡೋಕ್ಕೆ ಬರಲ್ಲ ಅಂತ. ಇಲ್ಲೊಬ್ರು ಅದನ್ನ ಇನ್ಸ್ಪಿರೇಷನ್ ತಗೊಂಡು ಇದು ಮಾಡಿದ್ದಾರೆ, ಅದು ಉಳುಮೆ ಮಾಡಿದ್ದಾರೆ ಮತ್ತು ಇದು ಗಾಡಿ ಹೊಡೆದಿದ್ದಾರೆ. ಅದು 1 ಟನ್ ಹಾಕಿ ಆ ಗಾಡಿಗೆ ತೋರಿಸಿದ್ನಲ್ಲ, ಆ ಗಾಡೀಲಿ ಎಳ್ದಿದ್ದಾರಂತೆ. ನಿಮ್ಮ ಹೆಸರಣ್ಣ? ಯಾವ ಊರಣ್ಣ ನಿಮ್ಮದು?
ಬೆಡದಳ್ಳಿ.
ಮಂಡ್ಯದಲ್ಲಿ. ಬೆಲೆ ಏನು ಹೇಳ್ತೀರಿ ಇವು?
2.5.
ಎಷ್ಟು ವರ್ಷದಿಂದ ನೀವೇ ಸಾಕಿರೋದಾ ಇಲ್ಲ ಕೊಂಡಿರೋದಾ ನೀವು?
ನಾವು ತಗೊಬಂದಿರೋದು.
ತಗೊಬಂದಿರೋದು. ನಿಮ್ದು ಯಾವ ಊರು?
ನಮ್ದು ಬೆಡದಳ್ಳಿ.
ಬಿಡದೆ ಎಲ್ಲಿ ಬರುತ್ತದು?
ಕುಂದೂರು ಪಕ್ಕ ಬೆಡದಳ್ಳಿ.
ಕುಂದೂರು. ಎಷ್ಟು ವರ್ಷದಿಂದ ದನ ಕಟ್ತಾ ಇದ್ದೀರಿ ಇಲ್ಲಿ?
ನಾವು ಒಂದು 10 ವರ್ಷದಿಂದ.
10 ವರ್ಷದಿಂದ. ಏನೋ ಹೋದ ಸಲಿಗೂ ಈ ಸಲಿಗೂ ಏನು ಅನಿಸುತ್ತೆ ಈ ಜಾತ್ರೆದು? ಹೋದ ಸಲ ಪರವಾಗಿರ್ಲಿಲ್ವಾ, ಈ ಸಲ ಪರವಾಗಿಲ್ವಾ? ಏನು ಜಾತ್ರೆ ಜನಗಳು ಜಾಸ್ತಿ ಬಂದಿದ್ದಾವ ಈ ಸಲ? ಏನು ಕಮ್ಮಿನಾ?
ಈ ಸಲ ಕಮ್ಮಿ. ನಾವು 75, ಇವು 65,000.
ಹ್ಞೂ ಹಾಂ, ಇವು 75 ಇವು? ಇವು ಹಾಂ
ಇವು 65. ಇದ್ರ ಜೊತೆ ಒಂದು ಒಂಟಿ ಕೊಟ್ಟು 98ಕ್ಕೆ ಜೊತೆ ಕೊಟ್ಟು ಜೊತೆ ಹಾಕಿದ್ವಿ.
ಹಾಂ
ಆ ಕಡೆವು ಇವು 1.25.
ಆ ಕಡೆ. ಹ್ಞೂ
ಅವು ನಮ್ಮವೆ.
ಅವು
ಅವು 1.20. ಇವು 68.
68 ಇವು?
ಇದು ಒಂಟಿ ಒಂದು 50,000.
ಅಯ್ಯೋ ಸರ್.